Congrats on cracking this critical case. ನೀವು ನಮ್ಮ ಮೇಲಿದ್ದ ಪ್ರೆಷರ್ನ ಕ್ಲಿಯರ್ ಮಾಡಿದ್ದೀರಾ. ನಮ್ಮ ಮೇಲೆ ಪಬ್ಲಿಕ್ಗೆ ಹಾಗೂ ಗೌರ್ಮೆಂಟ್ಗೆ ತುಂಬ ನಂಬಿಕೆ ಬರೋಗೆ ಮಾಡಿದ್ದೀರಾ. Thank you.
It is my duty. Thank you for believing me.
Sagar, ನಿಮಗೆ ಗೊತ್ತಾ, ಡಾಕ್ಟರ್ ರಾಜ್ಕುಮಾರ್ ಅವರು 205 ಫಿಲ್ಮಲ್ಲಿ ಆ್ಯಕ್ಟ್ ಮಾಡಿದ್ದಾರೆ. ಆದರೆ ಒಂದು ಸಿನಿಮಾನೂ ಫ್ಲಾಪ್ ಆಗಿಲ್ಲ. ಯಾಕೆ ಅಂತ ಗೊತ್ತಾ?
ಸರ್, ಅವ್ರು ಚೆನ್ನಾಗಿ ಆ್ಯಕ್ಟ್ ಮಾಡ್ತಾಯಿದ್ರು ಮತ್ತು ಒಳ್ಳೆ ಸ್ಕ್ರಿಪ್ಟ್ನ ಸೆಲೆಕ್ಟ್ ಮಾಡ್ತಾಯಿದ್ರು ಸರ್.
<laughs> ಬರೀ ಸ್ಕ್ರಿಪ್ಟ್ ಅಷ್ಟೇ ಅಲ್ಲ ಸಾಗರ್, ಅವ್ರು ಯಾವುದೇ ಪಾತ್ರ ಮಾಡಿದರೂ ಕಂಪ್ಲೀಟ್ ಡೆಡಿಕೇಶನ್ ಆಗ್ತಿದ್ರು. He always lived in a character. ಅಂಥ ಡೆಡಿಕೇಶನ್ ಇರೋರು ತುಂಬ ಜನ ಟಾಪ್ ಲೆವೆಲಲ್ಲಿದ್ದಾರೆ. ನಮ್ಮ ಡಿಪಾರ್ಟ್ಮೆಂಟಲ್ಲೂ ಕೂಡ ತುಂಬ ಜನ ಇದ್ದಾರೆ. ಆ ಥರ ಸ್ಮಾರ್ಟಾಗಿ ಡೆಡಿಕೇಟೆಡ್ ಆಗಿ ವರ್ಕ್ ಮಾಡ್ತಾ ಇರೋದ್ರಿಂದನೇ ತುಂಬ ರೆಸ್ಪೆಕ್ಟ್ ಸಿಗ್ತಾ ಇರೋದು. ನೀವು ಅಷ್ಟೇ ತುಂಬ ಡೆಡಿಕೇಶನ್ ಇರೋದ್ರಿಂದ ನಿಮ್ಮ ಸಕ್ಸಸ್ ರೇಟು ಜಾಸ್ತಿ ಇರೋದು.
ಸರ್, ತುಂಬ ಹೊಗಳ್ತಾ ಇದ್ದೀರಾ ಸರ್.
ಈ ಕೇಸ್ ಪ್ರೀವಿಯಸ್ ಇನ್ವೆಸ್ಟಿಗೇಷನಲ್ಲಿ ಗನ್ ಮೇಲಿದ್ದ ಫಿಂಗರ್ ಪ್ರಿಂಟ್ ಪ್ರಕಾರ ಮೀನಾಳೇ ತನ್ನ ತಾಯಿನ ಪ್ರಾಪರ್ಟಿಗೋಸ್ಕರ ಕೊಲೆ ಮಾಡಿದ್ರಂತೇಳಿ ಕೇಸ್ ಕ್ಲೋಸ್ ಮಾಡಿದರು. But you have cracked that the culprit is David, ಮೀನಾಳ ಚಿಕ್ಕಪ್ಪ. ಈತ ಪದ್ಮಳ ಕೊಲೆ ಮಾಡಿಸಿ ಮೀನನ್ನ ಜೈಲು ಕಳಿಸಿ ಈ ಪ್ರಾಪರ್ಟಿನ ತಾನು ಪಡ್ಕೋಬೇಕು ಅಂತಿದ್ದ. ನೀವು ಅವನ ವಿರುದ್ಧ ಸ್ಟ್ರಾಂಗ್ ಎವಿಡೆನ್ಸ್ ಕಲೆಕ್ಟ್ ಮಾಡಿದ್ರಿ. Definitely court will consider this evidence. Sagar, I would like to ask you one thing out of curiosity. Can you tell me that how do crack it?
Sir, ಪ್ರತಿಯೊಂದು ಕ್ರೈಮಲ್ಲೂ ಮೂರು ಆಸ್ಪೆಕ್ಟ್ಸ್ ಇರುತ್ತೆ. ಕೊಲೆ ಆದೋನು, ಕೊಲೆ ನೋಡ್ದೋನು ಮತ್ತು ಕೊಲೆ ಮಾಡ್ದೋನು. ಈ ಮೂರು ಆ್ಯಂಗಲಲ್ಲಿ ಯೋಚನೆ ಮಾಡಿದಾಗ ಐ ವಿಟ್ನೆಸ್ ಅಂದರೆ ಕೊಲೆ ನೋಡ್ದೋನು ಅಲ್ಲಿರಲಿಲ್ಲ. ಮೀನನೇ ಕೊಲೆ ಮಾಡಿದಾಳೆ ಅಂತ ಅವಳ ಫಿಂಗರ್ ಪ್ರಿಂಟ್ನ ಯೂಸ್ ಮಾಡಿ ಕೇಸ್ನ ಕ್ಲೋಸ್ ಮಾಡಿದ್ರು. ಅವಳ ಬ್ಯಾಕ್ಗ್ರೌಂಡ್ನ ಕಂಪ್ಲೀಟಾಗಿ ವೆರಿಫೈ ಮಾಡಿದಾಗ I found about David.
Very well.
Okay sir, may I leave now?
1, 2, 3. Come on, one more. Come on, one more.
ಚಿಕನ್ ಸೂಪರ್ ಆಗಿದೆ.
Thank you.
ಎಷ್ಟೇ ಆದರೂ ಹೋಟೆಲಲ್ಲಿ ತಾನೇ ಕೆಲಸ ಮಾಡೋದು.
ಹಾಂ ಹಾಂ, Very funny.
Anyways, Cheers.
Cheers. Cheers.
Cheers. Doctor, ನಾನು ಮಲ್ಟಿಪಲ್ ಸೀಕ್ವೆನ್ಸ್ ಒಳಗೆ ಹೋಗಬೇಕು, ನನ್ನೂ ಟ್ರೈನ್ ಮಾಡಿ ಪ್ಲೀಸ್.
ಅದಕ್ಕೆ ತುಂಬ ಕಾನ್ಸಂಟ್ರೇಷನ್ ಪವರ್ ಬೇಕು.
ಡಾಕ್ಟರ್, ನಾವು ನಡೆದಿರೋ ಎಷ್ಟೋ ವಿಷಯನ ಇಂಟ್ರೆಸ್ಟ್ ಕೊಟ್ಟು ನೋಡೇ ಇರಲ್ಲ, ಬಟ್ ನಮ್ಮ ಬ್ರೈನ್ ಅದೆಲ್ಲ ಡೀಟೇಲ್ಸ್ನ ಕ್ಯಾಪ್ಚರ್ ಮಾಡಿರುತ್ತೆ. ಅದು ಹೇಗೆ ಸಾಧ್ಯ?
ಬ್ರೈನ್ ಕೇಪಬಿಲಿಟಿ ಬಗ್ಗೆ ನಿಮಗೇನು ಗೊತ್ತು? It's 2 to 3 petabyte, not GB or TB, PB, petabyte.
ಹ್ಞೂ.
Didn't understand?
ಹಾಂ,
ಗೊತ್ತಾಗಿಲ್ವಾ?
ಹಂಗಂದ್ರೆ?
ಪೆಟಾಬೈಟಾ? ಹ್ಞೂ.
ಓಕೆ, ನಾನು ನಿಮಗೆ ಈಸಿಯಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಮ್ಮ ರೀಸೆಂಟ್ ಮೀನಾ ಕೇಸಲ್ಲಿ ಕಿಡ್ನ್ಯಾಪ್ ದಿವಸ ಏನಾಯಿತು ಅಂತ ಮೀನಾ ಡೀಟೇಲಾಗಿ ಎಕ್ಸ್ಪ್ಲೇನ್ ಮಾಡಿದ್ಲು. ಅವಳನ್ನು ಕಿಡ್ನ್ಯಾಪ್ ಮಾಡಿದ್ದು, ಕಾರ್ ಹತ್ರ ಹೊಡೆದಿದ್ದು, ಅವರಮ್ಮಂಗೆ ಫೈರ್ ಮಾಡಿದ್ದು ಎಲ್ಲ ಹೇಳಿದ್ಲು. ಅವರಮ್ಮಂಗೆ ಶೂಟ್ ಮಾಡಿದಾಗ ಮೀನಾಗೆ ಕಾನ್ಷಿಯಸ್ ಇರಲಿಲ್ಲ. ಆದರೆ ಅವರು ಏನೋ ಹೇಳೋಕ್ಕೆ ಪ್ರಯತ್ನ ಪಡ್ತಾಯಿದ್ರು ಅನ್ನೋದು ನೆನಪಿತ್ತು. ಆದರೆ ಅದನ್ನು ರೀಕಾಲ್ ಮಾಡೋಕ್ಕಾಗಿರಲಿಲ್ಲ. ಅದೇ ವಿಷಯನ ನಾವು ತಿಳ್ಕೊಳ್ಳೋದಕ್ಕೆ ಅದೇ ವಿಷಯನ ಅವಳಿಗೆ ನೆನಪು ಮಾಡಿಸಿ ಅವಳನ್ನು ಡೀಪ್ ಸ್ಟೇಜ್ ಅಂದರೆ ಅವಳ ಡ್ರೀಮಲ್ಲಿ ಆ ದಿನಾನ ರೀಕ್ರಿಯೇಟ್ ಮಾಡಿ ಇವಳನ್ನು ಆ ದಿನಕ್ಕೆ ಕರ್ಕೊಂಡು ಹೋಗಿ ಅವಳ ತಾಯಿ ಹೇಳಿದ ಅಷ್ಟೂ ವಿಷಯನೂ ಕಲೆಕ್ಟ್ ಮಾಡಿದ್ವಿ.
ಡಾಕ್ಟರ್, ಬಟ್ ನಾವೇನಕ್ಕೆ ಅವಳ ಡ್ರೀಮ್ನ ಶೇರ್ ಮಾಡಿದ್ವಿ?
ನಾನು ನಿಮಗಾಗಲೇ ಹೇಳಿದೆ, ನಮ್ಮ brain power 2 to 3 petabyte ಅಂತ. ಅದರಲ್ಲಿ ಎಷ್ಟೊಂದು informations, photographs, videos, events store ಆಗಿರುತ್ತೆ. ನಾವು ಆ ವಿಷಯನ ತಿಳ್ಕೊಬೇಕಾದ್ರೆ the only way is we have to recreate that event. ಅದಕ್ಕೆ ನಾವು ಅವರ ಡ್ರೀಮ್ ಒಳಗೆ ಹೋಗಿ ಕಿಡ್ನ್ಯಾಪ್ ಡೇಗೆ ಇವಳನ್ನು ಕರ್ಕೊಂಡು ಹೋಗಿ ಅದಷ್ಟು ಇನ್ಫಾರ್ಮೇಷನ್ ಅವಳಿಂದ ತಗೊಳ್ಳೋವರೆಗೂ ನಾವು ಅವಳನ್ನು ಸೇಫ್ ಗಾರ್ಡ್ ಮಾಡಬೇಕು. In case somebody shoots her, the whole dream will collapse. ಅಥವಾ if somebody else gets diverted, the whole dream will get collapsed and she'll be caught in that sequence.
Divert. ಈ ವಿಕ್ಕಿ ಮತ್ತು ಸಿರಿ ಅವಾಗವಾಗ ಡೈವರ್ಟ್ ಆಗ್ತಾ ಇರ್ತಾರೆ.
ಹಾಂ, ಏ Vicky.
Vicky, come here.
ನಾನೇನು ಮಾಡಿದೆ ಡಾಕ್ಟರ್? ಈ ವಿಕ್ಕಿ ಯಾವಾಗಲೂ ಅವ್ರ ತಾಯಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾನೆ, ಯಾಕೆ?
ವಿಕ್ಕಿಗೆ ಮತ್ತು ಅವನ ತಾಯಿಗೆ ತುಂಬ ಅಟ್ಯಾಚ್ಮೆಂಟ್ ಇತ್ತು. ಹರ್ ಸಡನ್ ಲಾಸ್ ಅವನಿಗೆ ತಗೊಳಕ್ಕಾಗ್ತಿಲ್ಲ, ಅದರಿಂದ ಆಚೆ ಬರೋಕ್ಕೂ ಆಗ್ತಾ ಇಲ್ಲ. Excuse me please. Vicky.
Doctor, ಎಷ್ಟೇ ಪ್ರಯತ್ನ ಪಟ್ಟರೂ ನನಗೆ ಅವ್ರನ್ನ ಮರೆಯೋಕ್ಕಾಗ್ತಿಲ್ಲ. ಅವ್ರಿಗೆ ಹುಷಾರಿಲ್ಲ ಅಂತ ಕೊನೆ ಸಲ ಫೋನ್ ಬಂದಾಗ ಅವ್ರ ಹತ್ರ ಮಾತಾಡಬೇಕು ಅಂತ ತುಂಬ ಪ್ರಯತ್ನ ಪಟ್ಟೆ. ಅವರೂ ಪ್ರಯತ್ನ ಪಟ್ಟಿದ್ದಾರೆ, ಆದರೆ ಆಗಿರಲಿಲ್ಲ.
Keep calm Vicky. ನೆನಪುಗಳೇ ಹಾಗೆ. ಆ ವ್ಯಕ್ತಿಗಳು ನಮ್ಮ ಜೊತೆ ಇಲ್ಲದೇ ಇದ್ದರೂ ಅವರ ನೆನಪುಗಳು ಸದಾ ನಮ್ಮನ್ನು ಕಾಡ್ತಲೇ ಇರ್ತವೆ. Don't worry, I'll help you come out of this.
ಹೇಗೆ doctor?
Have you heard of lucid dreaming? A dream where you can construct your own visions.
No.
Okay, ನಾನು ನಿನಗೆ ನಿನ್ನ ಡ್ರೀಮ್ನ ಕನ್ಸ್ಟ್ರಕ್ಟ್ ಮಾಡೋದಕ್ಕೆ ಹೆಲ್ಪ್ ಮಾಡ್ತೀನಿ. Wherein in the dream you can see your mother alive.
Like parallel world?
No, that's different. ಈ ಡ್ರೀಮಲ್ಲಿ ನೀನು ನಿನ್ನ ತಾಯಿನ ಜೀವಂತವಾಗಿ ನೋಡಬಹುದು.
Talkies App ಇದೀಗ ಕೇವಲ 99 ರೂಪಾಯಿಯಲ್ಲಿ ಲಭ್ಯ. ಹಿಂದೆ ಡೌನ್ಲೋಡ್ ಮಾಡಿ talkies App.